ಅಯ್ಯೋ ಯವ್ವ, ನನ್ನ ಮಗಳು ಎಷ್ಟು ತ್ರಾಸ ಮಾಡ್ಕೊಳಕತ್ತಾಳ, ಯಾವಾಗ ಡೆಲಿವರಿ ಆಗುತ್ತೆ ಏನೋ.
ಸಮಾಧಾನ ಮಾಡ್ಕೋಬಿ, ಆಗುತ್ತಾ? ಏನು ಡೆಲಿವರಿ ಅಂದ್ರೆ ಆಗುತ್ತಾ? ಎಷ್ಟು ಮಂದಿ ಡೆಲಿವರಿ ಮಾಡ್ಕೊಳತ್ತಾರ? ಈಕಿ ನೀನೊಬ್ಬಾಕಿ ಭಾಳ ಇದನ್ನ ಮಾಡ್ಕೋತೀವಿ.
ನಿನಗೇನು ಗೊತ್ತಲ್ಲ ತಂಗಿ ತರಾಸು? ಅಯ್ಯೋ ಅಮ್ಮ, ನಂಗೆ ಹೊಟ್ಟೆ ನೋವು. ಏ ಕೊಡಮ್ಮ, ಲಘು ಕೊಡು, ಬಂತು ಬಂತು ಕೊಡು ಅಮ್ಮ. ಅಯ್ಯೋ ಡೆಲಿವರಿ ಆಯ್ತವ, ಡೆಲಿವರಿ ಆಯ್ತು.
ಹಾಂ ಬಿ, ನೋಡು, ನಾ ಹೇಳಿಲ್ಲ.
ಹೌದಪ್ಪ, ಚಲೋ ತಂಗಿ ಡೆಲಿವರಿ ಆಯ್ತಲ್ಲ, ಅಷ್ಟೇ ಸಾಕು. ಅವ್ವ ನರ್ಸ್ ಬೈ, ನನ್ನ ಮಗಳ ಡೆಲಿವರಿ ಆರಾಮಾಯ್ತವ? ಆರಾಮಾಯ್ತು ನೋಡಮ್ಮ, ಡೆಲಿವರಿ ಎಲ್ಲ ಆರಾಮಾಯ್ತು, ಈಗೇನು ತೊಂದರೆ ಇಲ್ಲ. ಅವರಿಗೆ ಸ್ವಲ್ಪ ಭಾಳ ಸುಸ್ತಾಗ್ಬಿಟ್ಟಿದ್ದಾರೆ, ಭಾಳ ಇದನ್ನು ಮಾಡಿದ್ರಮ್ಮ, ಇಲ್ಲಾಂದ್ರೆ ಮಗುನೇ ಕೊಂದು ಬಿಡ್ತಿದ್ರು ಅವರು. ನೋಡಿ ಎಷ್ಟು ಮುದ್ದಾದ ಹೆಣ್ಣು ಮಗು ಹುಟ್ಟಿದೆ, ಎಷ್ಟು ಚಂದಿದೆ ನೋಡಿ. ಹ್ಞೂ ಅಷ್ಟು ಮುದ್ದಾಗಿದೆ ಮಗು. ತಲೆಗೆ ಏನು ಕಟ್ಟಿದ್ದಾರೆ ಇದನ್ನು? ನಮ್ಮ ಹಾಸ್ಪಿಟ್ಲಲ್ಲಿ ಹೆಣ್ಮಗು ಹುಟ್ಟಿದ್ರೆ ನಾವು ಈ ರೀತಿ ಇದನ್ನು ಕಟ್ತೀವಿ. ಅದು ಕಾಟನ್ ಅರ್ಬಿದೆ, ಅದೇನು ಇದಾಗಲ್ಲ, ಹಾಗೆ ಸುಮ್ಮನೆ ಹಾಕಿದ್ದೀವಮ್ಮ. ಹೆಣ್ಮಗು ಹುಟ್ಟಿದ್ರೆ ಲಕ್ಷ್ಮಿ ಹುಟ್ಟಿದ್ಲು ಅಂತ ನಮ್ಮದೊಂದು ಗಿಫ್ಟ್ ಇದು. ಹೌದಾ, ಭಾಳ ಖುಷಿ ಆಯ್ತವ. ಮಗುನ ಎತ್ಕೊಳ್ಳವ? ಹಾಂ, ಬೇಬಿನ ಎತ್ಕೊಳ್ಳಿ. ಆದರೆ ನಿಮ್ಮ ಮಗಳಿಗೆ ಈಗ ಒಂದು ಸ್ವಲ್ಪ ಚಹಾ ಬಿಸ್ಕೆಟು ತಂದು ಕೊಡಿ. ಅಂದರೆ ಅವಳಿಗೆ ಪಾಪ ಭಾಳ ಸುಸ್ತಾಗಿದ್ದಾರೆ ಅವರು. ನಾವು ಹೊಲಿಗೆ ಬೇರೆ ಹಾಕಿದ್ದೀವಲ್ಲ, ಈಗ ವಾರ್ಡಿಗೆ ಶಿಫ್ಟ್ ಶಿಫ್ಟ್ ಮಾಡ್ತೀವಿ. ಅವ್ರ ಮಗುನ ಅವ್ರ ಪಕ್ಕದಲ್ಲೇ ಹಾಕ್ಬಿಡ್ತೀವಿ, ಅಲ್ಲೇ ಹಾಲು ಕುಡಿಸಿ ಇದನ್ನು ಮಾಡಿ. ತಾಯಿ ಹಾಲು ಕುಡಿಸ್ಕೊತಾನೆ ಇರಬೇಕು. ಎಷ್ಟು ತಾಯಿ ಹಾಲು ಕುಡಿಸ್ತೀರ ಮಗುಗೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನೀವು ಅದು ಬಿಟ್ಟು ಸಕ್ಕರೆ ನೀರು ಸಿಪ್ಸಿನಿ, ಜೇನುತುಪ್ಪ ಸಿಪ್ಸಿನಿ ಇದೆಲ್ಲ ಮಾಡೋಕೆ ಹೋಗಬೇಡಿ ಅಮ್ಮ. ಎಷ್ಟು ಅವ್ರ ಎದೆಲಿ ಹಾಲು ಬರ್ತಾಯಿದ್ರು ಅದು ನೀರು ಥರ ಬರ್ತಾ ಇರ್ತೈತಿ, ಅದನ್ನೇ ಕುಡಿಸ್ಕೊತ ಹೋಗೀಗ ಮುಂದೆ ತಾನಾಗೆ ಮೂರು ದಿನಕ್ಕೆ ಹಾಲು ಬರುತ್ತೆ. ಸರಿ ಅವ್ವ, ಆಯಿತು, ನನ್ನ ಮೊಮ್ಮಗಳನ್ನ ಕೊಡು. ಹಾಂ ತಗೊಳ್ಳಿಮ್ಮ. ಅವ್ವ ನನ್ನ ಬಂಗಾರ ಗುಂಟೆ, ಅಲ್ಲಲ್ಲ ನನ್ನ ಬಂಗಾರ, ನನ್ನ ಮನೆಗೆ ಮಹಾಲಕ್ಷ್ಮಿ ಬಂದ್ಲ. ಅಯ್ಯ ನನ್ನ ಮುತ್ತ, ನನ್ನ ಚಿನ್ನ, ನನ್ನ ಮಗಳಿಗೆ ಅಷ್ಟು ತರಾಸು ಕೊಟ್ಟೆವ ನೀನು, ನಿಮ್ಮ ಅವ್ಗೆ ಎಷ್ಟು ತರಾಸು ಕೊಟ್ಟು ಬಂದೆ ನೀನು. ಮಕ್ಕೊಂಬಿಟ್ಟೈತೆ ನೋಡು ರಿಕ್ಕ ಎಕ್ಕನ ಮುಚ್ಕೊಂಡು. ನೋಡಿ ಅಮ್ಮ, ಮಗುಗೆ ಮುತ್ತು ಕೊಡೋಕದು ಹೋಗಬೇಡಿ, ಯಾಕಂದರೆ ಬಾಯಲ್ಲಿ ಬ್ಯಾಕ್ಟೀರಿಯಾಗಳು ಹಾಗೆ ಇರ್ತವೆ, ಅದು ಮಗುಗೆ ಇನ್ಫೆಕ್ಷನ್ ಆಗುತ್ತೆ. ಮತ್ತು ನೀವು ಗಲೀಜು ಕೈಯಲ್ಲೆಲ್ಲ ಬಂದು ಮಗುನ ಮುಟ್ಟಕ್ಕೆ ಹೋಗಬೇಡಿ. ಕೈನ ಹ್ಯಾಂಡ್ ವಾಶ್ ಮಾಡ್ಕೊಂಬಂದೆ ಮಗುನ ಮುಟ್ಟಿ. ನಮ್ಮ ಹಾಸ್ಪಿಟ್ಲಲ್ಲೆಲ್ಲ ಸಿಸ್ಟಮ್ ಇದೆ, ಈ ನಾವೆಲ್ಲ ಕ್ಲೀನಿಂಗ್ ಇಟ್ಟಿರ್ತೀವಿ ನೋಡಿ. ನಮ್ಮ ಹಾಸ್ಪಿಟ್ಲ್ ಯಾವ ರೀತಿ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ್ರೂ ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಕ್ಲೀನು, ತುಂಬ ಶಿಸ್ತಿರುತ್ತೆ. ನಾವಷ್ಟು ನೀಟಾಗಿ ಇರ್ತೀವಿ, ಮಗುನ ಎಲ್ಲನೂ ಕ್ಲೀನಾಗಿ ಇಟ್ಟಿರ್ತೀವಿ, ತಾಯಿನೂ ಎಲ್ಲ ಕ್ಲೀನಾಗಿ ಇಟ್ಟಿರ್ತೀವಿ ನಾವು. ಎಲ್ಲ ಬೆಡ್ಗಳೆಲ್ಲ ತುಂಬ ಕ್ಲೀನಾಗಿರ್ತವೆ. ಅದೇ ನಮ್ಮ ಹಾಸ್ಪಿಟ್ಲ ಒಂದು ಇದು ಅನ್ಬೇಕು. ಯಾಕಂದರೆ ನಾವು ಬರೋ ಪೇಷಂಟ್ನ ನಮ್ಮವ್ರ ಥರ ನೋಡ್ತಿರ್ತೀವಿ, ಅವ್ರಿಗೆ ನಾವು ಸಿಟ್ಟು ಮಾಡ್ತಿರ್ತೀವಿ ಅಂದರೆ ಮನೆಯವ್ರ ಥರ ಸಿಟ್ಟು ಮಾಡ್ತಿರ್ತೀವಿ. ಅವ್ರಿಗೆ ನಾವು ಕೇರ್ ತೊಗೊಂಡು ಇದನ್ನು ಮಾಡಬೇಕಲ್ವಾ? ಹೌದ್ರಿ, ನಿಮ್ಮಿಂದ ಭಾಳ ಉಪಕಾರ ಆಯಿತು. ಅಷ್ಟೊಂದು ನೀಟಾಗಿದೆ ಹಾಸ್ಪಿಟ್ಲು. ನಾನೇನೋ ನನ್ನ ಮಗಳನ್ನ ಬೈಯೋ ಕಡ್ತಕ್ಕೆ ಎಷ್ಟು ಕೆಟ್ಟದಾರ ಅನ್ಕೊಂಬಿಟ್ಟಿದ್ನಿ, ಅವರು ಅಕ್ಕಿ ಚಲೋಕ್ಕೆ ಹೇಳ್ತಾ ಇದಾರಂತ ನಂಗೆ ಗೊತ್ತಾಗಲಿಲ್ಲ. ತಪ್ಪಾತ್ರಿ, ತಪ್ಪಾಯಿತು. ಪರವಾಗಿಲ್ಲಮ್ಮ, ನಮ್ಮ ಡ್ಯೂಟಿ ಅದೇ, ನಾವು ಮಾಡಲೇಬೇಕಲ್ವ. ನಾವು ಬೈಲಿಲ್ಲ ಅಂದರೆ ಅವರು ಲಘು ಪುಷ್ ಮಾಡಲ್ಲ. ಸರಿ ಅಮ್ಮ, ಆಯಿತು, ನಿಮ್ಮಿಂದ ಭಾಳ ಉಪಕಾರ ಆಯ್ತಮ್ಮ.
ಸಿಸ್ಟರ್, ನಿಮಗೆ ಏನಾದರೂ ದುಡ್ಡು ಗಿಡ್ ಬೇಕಾ ಚಾ ಕುಡಿಯೋಕದು?
ಬೇಡ ರೀ, ನಮ್ಮ ಕರ್ತವ್ಯನೇ ನಮ್ಮದು ಇದು, ಅದನ್ನು ನಮ್ಮ ಗೌರ್ಮೆಂಟ್ದವರೇ ಕೊಡ್ತಾರೆ. ಈ ರೀತಿ ಲಂಚ ಪಂಚ ನಾವು ಮುಟ್ಟಲ್ಲ.
ಎಷ್ಟು ಒಳ್ಳೆಯವರಲ್ಲ ಅಮ್ಮ ಇವರು. ಹ್ಞೂ, ಒಂದು ರೂಪಾಯಿ ತೊಗೊಳ್ಳಿಲ್ಲ ನೋಡು.
ಹಂಗಪ್ಪ ಅವರು ಒಮ್ಮೊಮ್ಮೆ ತಗೋತಾರೆ ಒಬ್ಬೊಬ್ರು ಸಿ ಕೆಟ್ಟಿದ್ದವರು, ದುಡ್ಡಿನ ಆಸೆ ಇದ್ದವರು. ಇವ್ರು ನೋಡು ನಿಯತ್ತಾಗಿ ಜೀವ ಜೀವನ ಮಾಡೋರು, ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರು.
ಮಗನ ಎತ್ಕೋ ಮಗನ, ಸಸಿ ಸಸಿ ಬಂದಾಳ ಎತ್ಕೋ.
ಕೊಡ್ಬೆ, ನಾನು ಎತ್ಕೋತೇನೆ.
ಗೋನ್ ಗಟ್ಟಿಗೆ ಹಿಡ್ಕೊಪ್ಪ. ಹ್ಞೂ, ಕೈಗೆ ಬಿಟ್ಗಿಟ್ಟಿ ಮತ್ತೆ. ಹ್ಞೂ, ಮತ್ತು ನನ್ನ ಮೊಮ್ಮಗಳ ನೋಡಿ ಎಷ್ಟು ಮುದ್ದಾಗೈತೆ ನನ್ನ ಮೊಮ್ಮಗಳ.
ಹೌದು ಬೇ, ಭಾಳ ಚಂದ ಐತಿ ಕೂಸು, ಎಷ್ಟು ಮಸ್ತ್ ಐತಿ ನೋಡು. ಎಲ್ಲ ನಮ್ಮ ಗಿರ್ಜಾನ್ ಗತಿನ ಐತಲ್ಲ ಮಕ್ಕದಾಗಿಲ್ಲ, ಭಾಳ ಚಂದ ಐತಿ ಬೇ. ಕೂಸಿಗೆ ಇನ್ನೂ ಬೆಚ್ಚಗೆ ಅರ್ಬಿ ಹಾಕ್ಬೇಕು. ಇವರು ತೆಳಗ ಹೊಟ್ಟಿಂದ ತೆಳಗಷ್ಟ ಮುಚ್ಚಾರ, ಬೆಚ್ಚಗೆ ಅರ್ಬಿ ಸುತ್ತಬೇಕು.
ಸುತ್ತಾರ ಸುತ್ತಾರ ಅವರೆಲ್ಲ ಗಾತಿರ್ತಾರೆ. ಹ್ಞೂ, ಭಾಳ ತನ ಎತ್ಕೊಂಡು ನಿಂದ್ರದ್ ಬೇಡ, ಅದಕ್ಕೆ ಇಲ್ಲೆಲ್ಲ ಗಾಳಿ ಅವ್ರು ಇವ್ರು ಅಡ್ಡಾಡ್ತಿರ್ತಾರೆ, ಬೇಡ. ಕೆಟ್ಟ ಕಣ್ಣು ಅಂತಾರಲ್ಲ, ಅದೇನೋ ಅಂತಾರಲ್ಲ, ಕೆಟ್ಟ ಕಣ್ಣು ಬಿದ್ದರೆ ಭಾಳ ಕೆಟ್ಟಂತ. ಕುಸುನ ತಾಯಿ ಕಡೆ ಕೊಟ್ಬಿಡು ತಾಪ.
ಹ್ಞೂ ಬೇ, ತಗೋಬೇ. ನಮ್ಮ ನೀಲ ಅಷ್ಟು ಇದ್ದಿದ್ರೆ ನೋಡಿ ಮುದ್ದಾಡ್ಬಿಡ್ತಿದ್ಲು, ಆಕೆನೋ ಇಲ್ಲಲ್ಲ, ಮಕ್ಕಳು ನೋಡ್ಕೊಳಕ್ಕೆ ಹೋದ್ಲು. ಇರಲಿ ತಗೋಬೇ.
ಹ್ಞೂ ತಾಪ. ವಾ ನನ್ನ ಬಂಗಾರ ಗುಂಡವ, ಭಾಳ ಚಂದ ಐತಿ. ನಂದೇ ಕಣ್ಣು ಗೊತ್ತೈತೆ. ನಾಯ್ಕನು ನರಿಕನು ರಂಡ್ಯಾಕನು ಮುಂಡ್ಯಾಕನು ಹರಿಕನು ಬಿದಿಕನು ಎಲ್ಲಾರ ಕಣ್ಣು ಸುತ್ತ ಸುತ್ಬೋದು ಆಗ್ಲೇ ಯವ್ವ. ಹಾಂ, ಲಟಕೆ ಮುರಿತು ನೋಡಪ್ಪ.
<laughs> ಹೋಗಿ ಕೊಡೋಬೇನ. ಅಂತೂ ಇಂತೂ ನನ್ನ ತಂಗಿ ಡಿಲಿವರಿ ಆಯಿತು. ಆದ್ರೆ ಆಕೆ ಗಂಡ ಒಬ್ಬ ತಪ್ಪು ಮಾಡ್ತಿದ್ರೆ ಎಲ್ಲ ಚಲೋ ಆಕಿತ್ತು. ಅವನು ತಪ್ಪು ಮಾಡಿ ಎಲ್ಲ ಹದಗೆಡಿಸ್ಬಿಟ್ಟ ನೋಡು. ಬಂಗಾರ ಅಂತ ಮಗಳ ಮೋದಿ ನೋಡೋದು ಕಳ್ಕೊಂಬಿಟ್ಟ.
ನೋಡುವ ನಿನ್ನ ಮಗಳು ನೋಡು ಎಷ್ಟು ಚಂದ ಐತೆ ನೋಡು. ಅಲ್ಲ, ಅವ್ರು ನಿನ್ನ ಚಲಕ್ಕ ಹೇಳಿರಲ್ಲ.
ಹೌದು ಬೇ, ನನ್ನ ಮಗಳು ಮಹಾರಾಣಿಗತೆ ಅದಾಳ, ಮನೆಗೆ ಮಹಾಲಕ್ಷ್ಮಿ ಬಂದಂಗಾತು. ನಂಗಂತೂ ಭಾಳ ಖುಷಿ ಆತು ಬೇ. ನನ್ನ ಮಗಳು ಹುಟ್ಟಿಲ್ಲಲ್ಲ, ನಂಗೆ ಭಾಳ ಖುಷಿ ಆಯ್ತು. ಎಲ್ಲಿ ಬೇ ಇವರಪ್ಪ ಕಾಣಲೇ ಇಲ್ಲ, ರಾತ್ರಿ ನಂಗೆ ನೋವು ಅಂದಾಗ ಇದ್ರು.
ನೋಡಿಯಮ್ಮ, ಈಗ ಜಾಸ್ತಿ ಮಾತಾಡಕ್ಕೆ ಹೋಗ್ಬಿಡಿ. ಡೆಲಿವರಿ ಆದ ಟೈಮಲ್ಲಿ ಜಾಸ್ತಿ ಎಲ್ಲ ಮಾತಾಡಬಾರ್ದು. ನಾನು ಈಗ ಸಲಾನ್ ಬಾಟ್ಲಿ ಹಚ್ಚಿದ್ದೀನಿ, ಸುಮ್ಮನೆ ನಿದ್ದೆ ಮಾಡಿ. ಮಗು ಅತ್ತಾಗ ಹಾಲು ಕುಡಿಸಿ. ನೀವೀಗ ಸುಮ್ಮನೆ ಮಲ್ಕೊಳ್ಳಿ ಅಮ್ಮ. ಅಮ್ಮ ನೀವು ಹೊರಗೆ ಹೋಗಿ. ಅಯ್ಯೋ, ಅವರ ನಿಮ್ಮ ಯಜಮಾನ್ರು ಅವ್ರು ಅವಾಗ ಭಾಳ ಏನೋ ಕುಂತು ಕುಂತಲ್ಲಿ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಂತವ, ಅದಕ್ಕೆ ನೋಡಕ್ಕಂತ ಓಡ್ ಹೋಗ್ಬಿಟ್ರು ಅವರು. ಬ ಇರಿ ಅಂದ್ರೆ ಅತ್ತಿ ಇವ್ರು ನೋಡ್ಕೊರಿ ಅಂತ ಹೇಳಿ ಹೋದ್ರವ. ಸರಿ ರೀ ಮೇಡಮ್, ನಾನು ಹೊರಗೆ ಹೋಗ್ಕೊಂಡಿರ್ತೇನೆ ರೀ.
ಹೌದು ಬೇ, ಸರಿ ಬೇ, ಹೋಗಿ ಬರ್ಲಿ ಬಿಡು ಬೇ. ಆತ್ ಬೇ, ಸುದ್ದಿ ಮುಟ್ಟಿಸು, ಡೆಲಿವರಿ ಆಗೈತಿ ಹೆಣ್ಣು ಪಾಪು ಅಂತೇಳಿ.
ಹಾಂ ಹೇಳ್ತೇನೆ.
ಯವ್ವ, ನಂಗೆ ಭಾಳ ಹೊಟ್ಟೆ ಹಸ್ತತಿ, ಏನಾರು ತಿನ್ನಕ್ಕೆ ಕೊಡ್ಬೇ.
ಹ್ಞೂ ಬೇ, ಈಗ ನಿಮ್ಮ ವೈನಿ ಕೇಳ್ತೀನಿ, ಮಾಡ್ಕೊಂಬರ್ತಾಳೆ. ನೋಡಮ್ಮ, ಬೇಬಿನ ಚೆನ್ನಾಗಿ ನೋಡ್ಕೋಬೇಕು. ಹಾಲು ಕುಡಿಸುವಾಗ ಇದನ್ನೆಲ್ಲ ನೀಟಾಗಿ ಒರೆಸಿ ಹಾಲು ಕುಡಿಸ್ಬೇಕು. ಮತ್ತು ಬೆವರು ಪವ್ರು ಬರ್ತಿರ್ತೈತಿ, ಆ ಎಲ್ಲ ಮುಖಕ್ಕೆ ಅದ್ರ ಮೂಗು ಮೇಲೆ ಅದ್ರ ಹೊಟ್ಟೆ ಮೇಲೆ ಎಲ್ಲನೂ ನೀನು ಎದೆನ ಹಾಕಿ ಹತ್ತಿಕ್ಕಿ ಕುಡಿಸೋದಲ್ಲ, ನೀಟಾಗಿ ತೊಡೆ ಮೇಲೆ ಕರ್ಕೊಂಡು ತುಂಬನ ಹತ್ರ ಬಾಯಲ್ಲಿಟ್ಟು ಜಗ್ಗು ಹಾಗೆ ಮಾಡಬೇಕು. ಮತ್ತು ನೀನು ಎಲ್ಲ ನೀಟಾಗಿ ಒರೆಸ್ಕೊಂಡು ಕುಡಿಸ್ಬೇಕು. ಬೆವರು ಬಂದಾಗ ವಾಸನೆ ಬಂದರೆ ಮಗುಗೆ ವಾಂತಿ ಆಗುತ್ತೆ. ಮಗುಗೆ ನಾವೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಮಗು ಆರೋಗ್ಯವಾಗಿರುತ್ತೆ. ಮಗು ಹಾಲು ಕುಡಿದ ತಕ್ಷಣ ಅದನ್ನು ನಿಧಾನವಾಗಿ ಕತ್ತು ಹಿಡ್ಕೊಂಡು ನಮ್ಮ ಭುಜದ ಮೇಲೆ ಹಾಕೊಂಡು ದುಬ್ಬಕ್ಕೆ ತಟ್ಟಬೇಕು. ತಟ್ಟಿದಾಗ ಮಗು ಡರ್ಕಿ ಬರುತ್ತಲ್ಲ, ಆವಾಗ ಮಗುಗೆ ಹಾಲು ಹೊಟ್ಟೆಗೆ ದಕ್ಕತ್ತೆ. ಇಲ್ಲಾಂದ್ರೆ ಮಗು ವಾಂತಿ ಮಾಡ್ಕೊಂಡ್ಬಿಡುತ್ತೆ. ಇದೆಲ್ಲ ತಿಳ್ಕೊಂಡಿರ್ಬೇಕಮ್ಮ ತಾಯಿ, ಅದಕ್ಕೆ ಭಾಳ ಹುಷಾರಾಗಿರಬೇಕು. ಮತ್ತು ಮಗು ಹಾಲು ಕುಡಿದ ತಕ್ಷಣ ಮಗು ಬಾಯಿನ ಒರೆಸ್ಬೇಕು, ಇಲ್ಲಾಂದರೆ ತುಟಿ ಎಲ್ಲ ಕರ್ಗಾಕವ.
ಹೌದಾ ಸಿಸ್ಟರ್? ಸರಿ ರೀ, ನನಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ನಿಮ್ಮಿಂದ ತುಂಬ ಉಪಕಾರ ಆಯಿತು, ಎಲ್ಲ ಹೇಳ್ಕೊಟ್ರಲ್ಲ, thank you ರೀ.
ಸಿಕ್ಕ ಸಿಕ್ಕವ್ರನ್ನ ಮಗು ಕಡೆ ಮುಟ್ಸಕ್ಕೆ ಬಿಡಬೇಡ. ಬಂದಾಗ ಅಲ್ಲಿ ಕೈ ತೊಳ್ಕೊಂಡು ಹ್ಯಾಂಡ್ ವಾಶ್ ಮಾಡಿಕೊಂಡು ಮಗುನ ಮುಟ್ಟಕ್ಕೆ ಹೇಳಮ್ಮ. ಸರಿ, ನೀನು ಮಗುನ ಚೆನ್ನಾಗಿ ನೋಡ್ಕೊ. ನೀನು ಮಗು ಸುರಕ್ಷಿತವಾಗಿರಬೇಕು ಅಂದರೆ ನೀನು ಆರೋಗ್ಯಕರವಾದ ಮೊಳಕೆ ಕಾಳು ಈ ರೀತಿ ಎಲ್ಲ ರಾಗಿ ಇದೆಲ್ಲ ಮಾಡಿಕೊಂಡು ಕುಡಿಬೇಕು. ಏನು?
ಸರಿ ಸರಿ ಮೇಡಮ್.
ಹ್ಞೂ ಒಂದು ಏಳು ಸ್ಟಿಚ್ ಬಿದ್ದಾವ, ನೀನು ತರಾಸು ಮಾಡ್ಕೊಳ್ಕರ್ತಕ್ಕ ಅದಕ್ಕೊಂದು ಕ್ರೀಮ್ ಬರ್ಕೊಟ್ಟಿರ್ತೀನಿ, ಹಚ್ಚು, ಹೊಲಿಗೆ ಎಲ್ಲ ಮಾಯ ಆಗುತ್ತೆ.
ಆಯ್ತು ರೀ ಮೇಡಮ್. ಅಯ್ಯೋ, ನನಗೂ ಮುದ್ದಾದ ಮಗು ಬಂತಲ್ಲ, ಎಷ್ಟು ಖುಷಿ ಆಗತೈತೆ ನನಗೆ ಈ ಮಗು ನೋಡಿ. ಅತ್ತಿ, ನಾವು ಗಿರ್ಜಾ ಅವ್ರು ನೋಡ್ಬೋದಾ? ಮಗು ಆಗಿತ್ತಂತಲ್ಲ, ಇವ್ರ ಮನೆಗೆ ಬಂದು ನನ್ನ ಕಳ್ಸಿದ್ರು, ಭಾಳ ಖುಷಿ ಆಯ್ತು ನನಗೆ.
ಹ್ಞೂ ಏನು ತೊಗೊಂಬಂದೆ ಲೋಕಿಗೆ?
ಹ್ಞೂ ರೀ, ಅಳವಿ ಕುದಿಸ್ಕೊಂಬಂದೇನಿ. ಅಳವಿ ಕುದಿಸಿ ಅದಕ್ಕೆ ತುಪ್ಪ ಅದು ಎಲ್ಲ ಹಾಕಿ ತೊಗೊಂಬಂದೇನಿ ರೀ. ಮತ್ತು ತೆಳ್ಳಗೆ ಸಜ್ಜಕ ಮಾಡ್ಕೊಂಬಂದೇನಿ ರೀ. ಸಜ್ಜಕ ಅಳವಿ ಕುಡಿಲಿ. ಆಮೇಲೆ ಸ್ವಲ್ಪ ಇದನ್ನ ಏನಾದರೂ ನಾಷ್ಟಕ್ಕೆ ಬಿಸಿ ಬಿಸಿದು ಏನಾರು ಉಪ್ಪಿಟ್ಟರ ಕೆಂಪು ಮೆಣಸಿನ್ಕಾಯಿ ಹಾಕಿ ಮಾಡಿಕೊಟ್ಟು ಕಳಿಸ್ತೇನೆ ರೀ. ಈಗ ಅಳವಿ ಸಜ್ಜಕ ಕುಡಿಲಿ ಅಂತ ತೊಗೊಂಬಂದೇನಿ ರೀ.
ಹ್ಞೂ ಹ್ಞೂ ಆಯ್ತು ತಗೋ, ನಾ ಕುಡಿಸ್ತಾನೆ, ನೀ ಕೂಸು ನೋಡ್ಕೊಂಡು ಹೋಗು.
ಹ್ಞೂ ರೀ ಅತ್ತಿ. ಅಯ್ಯೋ ಗಿರ್ಜಾ ಅವರೇ, ಮಗು ಎಷ್ಟು ಚಂದಿದೆ. ಅಯ್ಯೋ, ಭಾಳ ಮುದ್ದಾಗಿದೆ ಮಗು ಅಲ್ಲ, ಬಹಳ ಚೆನ್ನಾಗಿದೆ ಅಲ್ಲ ಮಗು. ನಂಗಂತೂ ಭಾಳ ಖುಷಿ ಆಯಿತು. ಹೆಣ್ಮಗು ಮನೆಗೆ ಮಹಾಲಕ್ಷ್ಮಿ, ಫಸ್ಟ್ನೇ ಮಗು ಹೆಣ್ಮಗು ಆದರೆ ಎಷ್ಟು ಖುಷಿ ಇರುತ್ತಲ್ಲ ತಾಯಿಗೆ. ಹ್ಞೂ ಇರಿ, ಪಾಪನ ಎತ್ಕೋತೀನಿ. ಏ ಬೇಡ ಬೇಡ, ಪಾಪನ ಎತ್ಕೋಬೇಡ. ಈಗ ತಿನ್ನಕ್ಕೆ ಏನು ಮಾಡ್ಕೊಂಬಂದಿಲ್ಲ ಯಾಕೆ? ಪಾಪನ ಯಾಕೆ ಎತ್ಕೋಬಾರ್ದು? ಎತ್ಕೋತೀನಿ ರೀ, ನಂಗೆ ಎತ್ಕೊಳಕ್ಕೆ ಬರುತ್ತೆ. ಎರಡು ಮಕ್ಕಳನ್ನ ಹಡ್ದೀನಿ, ಎಷ್ಟು ಚಂದಿದೆ. ನಾ ಒಂದು ಈಟ್ ಎತ್ಕೋತೀನಿ. ಏ ಅವ್ವ, ಚಂದ ಐತಿ ಪಂದೈತಿ ಅನ್ಬೇಡ ನೀನು, ಎತ್ಕೊಳಕ್ಕೆ ಹೋಗ್ಬೇಡ. ಅಲ್ಲಿ ಕೈ ತಕ್ಕೋಬೇಕು, ನೀಟಾಗಿ ಕೈ ತಕ್ಕೊಂಡು ಬಂದು ಎತ್ಕೋ. ಹಂಗಾದು ಎತ್ಕೊಳಕ್ಕೆ ಹೋಗ್ಬೇಡ ನೀನು. ನಾ ಬರುವಾಗ ಹಾಸ್ಪಿಟ್ಲಲ್ಲಿ ಕೈ ಕಾಲು ತಕ್ಕೊಂಡ ಒಳಗೆ ಬಂದೇನಿ, ನನಗೆಲ್ಲ ಗೊತ್ತೈತಲ್ಲ. ಹ್ಞೂ ಆಯ್ತು ತಗೋ. ಈಗೇನು ಎತ್ಕೊಳ್ಳಿ? ಹ್ಞೂ ಎತ್ಕೋ. ಅಯ್ಯೋ ಬಂಗಾರ ಗುಂಡ, ನನ್ನ ಬೆಳ್ಳಿ ಚೆಂಡು, ಮನೆ ಮಹಾಲಕ್ಷ್ಮಿ ಬಂದೆವ್ವ ನೀನು, ಮಹಾಲಕ್ಷ್ಮಿ ಬಂದು. ನಿಮ್ಮ ಅಲ್ಲಿ ಮನೇಲಿ ಅನು ಅಕ್ಕ ಅದಾಳ, ಆಕೆ ಜೊತೆ ಆಟ ಆಡುವಂತೆ. ನಿಮ್ಮ ಪಿಂಕಿ ಅಕ್ಕ ಜೊತೆ ನೀನು ಒಬ್ಬಾಕೆ ಆಗ್ತೀಯ, ಇಲ್ಲಿ ಎಲ್ಲರ ಜೊತೆ ಆಡು. ಅಲ್ಲೆಲ್ಲೆಲ್ಲೆಲೆ. ಹ್ಞೂ ಹ್ಞೂ ಅಯ್ಯೋ ಮಗು ಅಳ್ತಾ ಇದೆ, ಕೊಡು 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 ಇಲ್ಲಿ. ಏನು ಮಾಡಿಬಿಟ್ಟೆ ಮಗುಗ? ಹಿಂಗೆ ಚೂಟ್ದ್ಯಾ? ಅಯ್ಯೋ ನಾನ್ಯಾಕೆ ಚೂಟ್ಲಿ, ನಾನು ಚೂಟಿಲ್ಲ. ಮಗುನ ಎತ್ಕೊಂಡಿದ್ದೀನಲ್ಲ, ಆಟ ಆಡಿಸ್ತಾ ಇದ್ದೀನಿ, ಅದಕ್ಕೆ ಈಗ ಎಚ್ಚರ ಆಯಿತು ಅಂತ ಅನಿಸುತ್ತೆ. ಹೊಟ್ಟೆ ಹಸ್ತಿರ್ಬೇಕು, ಹಾಲು ಕುಡಿಸಿ. ಸರಿ ಸರಿ, ನಾನು ಕುಡಿಸ್ತೀನಿ. ಮಗುನೆಲ್ಲ ಹಾಕಿ ನಮ್ಮ ಅವ್ವನ ಕರಿ.